ಸೋಮಣ್ಣವರು ಈಗಾಗಲೇ ತಮ್ಮ ವಿಷಯಗಳನ್ನು ಹೇಳಿದ್ದಾರೆ, ನಮ್ಮ ಗಮನದಲ್ಲೂ ಇದೆ. ಪಕ್ಷದೆಲ್ಲ ಹಿರಿಯರು ಕೂತ್ಕೊಂಡು ಅವ್ರದ್ದೇನು ಮನಸ್ಸಿನಲ್ಲಿ ನೋವಿದೆ ಅದನ್ನು ಬಗೆಹರಿಸುವಂಥ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡ್ತೀವಿ.
ರಾಜ್ಯ ರಾಜಕಾರಣದಲ್ಲಿ ಇರ್ತಾರ, ಕೇಂದ್ರ ರಾಜಕಾರಣ ಕಡೆ ಮುಖ ಮಾಡ್ತಾರ? ಲೋಕಸಭಾ ಚುನಾವಣೆ ಹತ್ರ ಬಂತು.
ಲೋಕಸಭಾ ಚುನಾವಣೆಯ ಆಕಾಂಕ್ಷೆನೂ ಇಲ್ಲ, ಅಪೇಕ್ಷೆನೂ ಇಲ್ಲ ಅಂತ ನಮ್ಗೆ ಎಷ್ಟು ಸತಿ ಹೇಳ್ಬೇಕು?
ಹೈಕಮಾಂಡ್ ಸೂಚಿಸಿದ್ರೆ ಏನ್ ಮಾಡ್ತೀರಾ?
ನಾನು ಈಗ ಸದ್ಯಕ್ಕಂತೂ ನನ್ನ ಮುಂದೆ ಯಾರು ಹೇಳಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ.
ಹೈಕಮಾಂಡ್ ಸೂಚಿಸಿದ್ರೆ ಒಪ್ತೀರಾ?
ಅಲ್ಲ, ನೀವು ಊಹಾಪೋಹ ಪ್ರಶ್ನೆಗೆ ನಾನು ಹೆಂಗೆ ಉತ್ತರ ಕೊಡ್ತೀನಿ? ಮುಂದೇನಾಗುತ್ತೆ ಅಂತ ನನಗೇನು ಭವಿಷ್ಯ?
ಇಲ್ಲ ಸರ್, ತಮ್ಮ ಹೆಸರೇ ತುಂಬಾ ಓಡಾಡ್ತಾ ಇದೆ ಸರ್, ಅದಕ್ಕೋಸ್ಕರ.
ಓಡಾಡ್ತದೆ ಚುನಾವಣೆ ಬಂದಾಗ ಹಲವಾರು
ಹೈಕಮಾಂಡ್ ಹೇಳಿದ್ರು ಸಹಿತ ತಿರಸ್ಕರಿಸ್ತಿರೋ, ಹೈಕಮಾಂಡ್ ಹೇಳಿದ್ರು ಒಪ್ತಿರೋ ಸರ್?
ಆ ಪ್ರಶ್ನೆ ಅದು ಹೈಕಮಾಂಡ್ ಹೇಳಿದಾಗ ನಾನು ನೋಡ್ತೀನಿ, ಈಗ ನಾನು ಹೇಳ್ತೇನೆ.
ಜೋಶಿ ಸರ್,
ಎಲ್ಲ ಹೇಳಿದಾರಲ್ಲಪ್ಪ.
ಈ ವಿಕಸಿತ
ಲೋಕಸಭಾ ಚುನಾವಣೆಯ ಆಕಾಂಕ್ಷೆನೂ ಇಲ್ಲ, ಅಪೇಕ್ಷೆನೂ ಇಲ್ಲ ಅಂತ ನಮ್ಗೆ ಎಷ್ಟು ಸತಿ ಹೇಳ್ಬೇಕು?
ಹೈಕಮಾಂಡ್ ಸೂಚಿಸಿದ್ರೆ ಏನ್ ಮಾಡ್ತೀರಾ?
ನಾನು ಈಗ ಸದ್ಯಕ್ಕಂತೂ ನನ್ನ ಮುಂದೆ ಯಾರು ಹೇಳಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ.
ಹೈಕಮಾಂಡ್ ಸೂಚಿಸಿದ್ರೆ ಒಪ್ತೀರಾ?
ಅಲ್ಲ, ನೀವು ಊಹಾಪೋಹ ಪ್ರಶ್ನೆಗೆ ನಾನು ಹೆಂಗೆ ಉತ್ತರ ಕೊಡ್ತೀನಿ? ಮುಂದೇನಾಗುತ್ತೆ ಅಂತ ನನಗೇನು ಭವಿಷ್ಯ?
ಇಲ್ಲ ಸರ್, ತಮ್ಮ ಹೆಸರೇ ತುಂಬಾ ಓಡಾಡ್ತಾ ಇದೆ ಸರ್, ಅದಕ್ಕೋಸ್ಕರ.
ಓಡಾಡ್ತದೆ ಚುನಾವಣೆ ಬಂದಾಗ ಹಲವಾರು
ಹೈಕಮಾಂಡ್ ಹೇಳಿದ್ರು ಸಹಿತ ತಿರಸ್ಕರಿಸ್ತಿರೋ, ಹೈಕಮಾಂಡ್ ಹೇಳಿದ್ರು ಒಪ್ತಿರೋ ಸರ್?
ಆ ಪ್ರಶ್ನೆ ಅದು ಹೈಕಮಾಂಡ್ ಹೇಳಿದಾಗ ನಾನು ನೋಡ್ತೀನಿ, ಈಗ ನಾನು ಹೇಳ್ತೇನೆ.
ಜೋಶಿ ಸರ್,
ಎಲ್ಲ ಹೇಳಿದಾರಲ್ಲಪ್ಪ.
ಈ ವಿಕಸಿತ
ಕರ್ನಾಟಕ ಅನ್ನುವಂಥ ಸಾಮರಸ್ಯ ಇರುವಂಥ ಈ ರಾಜ್ಯದಲ್ಲಿ ಇಂಥ ಒಂದು ಸರ್ಕಾರ ಬಂದು ಕೇವಲ ಹೋಟಿನ ರಾಜಕಾರಣಕ್ಕಾಗಿ ಸಮಾಜವನ್ನು ವಿಭಜಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಎಮರ್ಜೆನ್ಸಿ ಕರಾಳ ಛಾಯೆ. ಯಾಕಂದರೆ ಎಮರ್ಜೆನ್ಸಿಯಲ್ಲಿ ಯಾವುದೇ ಕೇಸ್ ಇದ್ದಿದ್ರೂ ಒಳಗೆ ಹಾಕಿ ಆಮೇಲೆ ಕೇಸ್ ಹಾಕ್ತಿದ್ರು. ಅದೇ ವಾತಾವರಣ ಇವತ್ತಿಲ್ಲಿ ಸೃಷ್ಟಿಯಾಗಿದೆ ಅಂತ ನಾನು ಹೇಳಕ್ಕೆ ಇಚ್ಛೆ.
ಸರ್, ಡಿಜೆಹಳ್ಳಿ ಕೆಜೆಹಳ್ಳಿ ಪ್ರಕರಣದ ಆರೋಪಿಗಳ ಸಂಬಂಧಿಕರು ಡಿ.ಕೆ. ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ದಾರೆ. ಇದರಲ್ಲಿ ಕೆಲವೊಂದಿಷ್ಟು ಜನ ಅಮಾಯಕರು ಇದ್ದಾರೆ, ಬಿಡಬೇಕು ಅನ್ನುವಂಥ ರೀತಿ ಮನವಿ ಮಾಡಿದ್ದಾರೆ. ಡಿ.ಕೆ. ಶಿವಕುಮಾರ್ ಅದನ್ನ ಪರಿಗಣಿಸಿ ಬಿಡಬೇಕು ಅನ್ನುವಂಥ ನಿಟ್ಟಿನಲ್ಲಿ
ಒಂದು ನಿಮಿಷ, ಅಮಾಯಕರನ್ನು ತೀರ್ಮಾನ ಮಾಡೋರು ಯಾರು? ಡಿ.ಕೆ. ಶಿವಕುಮಾರ್ ಮಾಡೋಕ್ಕಾಗುತ್ತಾ? Basavaraj Bommai ಮಾಡೋಕ್ಕಾಗುತ್ತಾ? ಅವತ್ತಿನ ಗಲಭೆಯಲ್ಲಿ ಯಾರ್ಯಾರು ಇದ್ದಾರೆ, ಏನೇನಿಲ್ಲ ಎಲ್ಲವನ್ನೂ ಕೂಲಂಕುಷ ಪರಿಶೀಲನೆಯನ್ನು ಮಾಡಿ ಅವತ್ತು 2 ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ರು. ಬೆಂಕಿ ಹಚ್ಚಿದವರೆಲ್ಲ ಅಮಾಯಕರ. ಪೊಲೀಸ್ ಮೇಲೆ ದಾಳಿ ಮಾಡುವಂಥದ್ದು ಅದು ಹುಬ್ಬಳ್ಳಿಯಲ್ಲಿರ್ಬೋದು ಅಥವಾ ಬೆಂಗಳೂರಿನಲ್ಲಿರ್ಬೋದು, it's war against state, ಸಹಿಸೋಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಅವತ್ತು ಪೊಲೀಸರು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡ್ರು. ಇಲ್ಲಿದ್ರೆ ಇಡೀ ರಾಜ್ಯಕ್ಕೆ ವ್ಯಾಪ್ತಿ ಆಗ್ತಿದೆ. ಅದೇ ರೀತಿ ಮಂಗಳೂರಿನಲ್ಲಿ ಮಾಡಿದ್ರು. ಒಂದು ರೀತಿಯಲ್ಲಿ ಭಾರತ ರಾಷ್ಟ್ರದ ಸಾರ್ವಭೌಮತ್ವಕ್ಕೆ ಸವಾಲು ಎದುರಿಸುವಂಥ ಶಕ್ತಿಗಳಿಗೆ ಅಮಾಯಕ ಅಂತ ಕರೀತಾರೆ. ಮತ್ತು ಪೊಲೀಸರ ಆಕ್ಷನ್ ಬಗ್ಗೆ ಏನು ಇಂಕ್ವೈರಿ ಆಯಿತು, ಆ ಇಂಕ್ವೈರಿ ರಿಪೋರ್ಟನ್ನು ಇದೇ ಸರ್ಕಾರ ಒಪ್ಕೊಂಡಿದೆ.
ಪೊಲೀಸರ ಆ್ಯಕ್ಷನ್ ಸರಿ ಇದೆ ಅನ್ನುವಂಥದ್ದು ಇದೇ ಸರ್ಕಾರ ಒಪ್ಕೊಂಡಿದೆ. ಈಗ ಪೊಲೀಸರ ಅಮಾಯಕರ ಮೇಲೆ ಕೇಸ್ ಹಾಕಿದ್ರು.
ಮೃದು ಧೋರಣೆ ಯಾಕೆ ಸರ್ ಅಂತ ಕಾಂಗ್ರೆಸ್?
ದ್ವಂದ್ವ ಧೋರಣೆ ಇದೆ, ಮೃದು ಧೋರಣೆ ಅಲ್ಲ, ಅದು ಓಲೈಕೆ ರಾಜಕಾರಣ. ಓಲೈಕೆ ರಾಜಕಾರಣ. ಒಂದು ಕಡೆ ಪೊಲೀಸ್ ಆ್ಯಕ್ಷನ್ ಸರಿ ಇದೆ ಅಂತ ಕ್ಯಾಬಿನೆಟ್ ಒಪ್ಕೊಂಡಿದೆ, ಇನ್ನೊಂದು ಕಡೆ ಅಮಾಯಕರು ಕೇಸ್ ಹಾಕಿದ್ದಾರೆ ಅಂತ ಹೇಳ್ತಾರೆ. ಹೀಗಾಗಿ ಅಮಾಯಕರನ್ನು ತೀರ್ಮಾನ ಮಾಡುವುದು ಕೋರ್ಟ್. ಕೋರ್ಟ್ ತೀರ್ಮಾನ ಮಾಡಿದ್ರೆ ಖಂಡಿತ ಬಿಡುಗಡೆ ಆಗುತ್ತೆ ಅಮಾಯಕರಿದ್ದರೆ.
ಶ್ರೀಕಾಂತ್ ಪೂಜಾರಿ ಅವರು ಅರೆಸ್ಟ್ ಆಗ್ಲಿಕ್ಕೆ ನೀವೇ ಕಾರಣ, ರಾಜಕೀಯ ಲಾಭ ಪಡಿತಾ ಇದ್ದೀರಿ, ಅದಕ್ಕೋಸ್ಕರ ಈಗ ಮಾಡ್ತಾ ಇದ್ದೀರಿ.
ಅಂದ್ರೆ ಅವ್ರ ಸರ್ಕಾರದಾಗ ಅವ್ರ ಮಾತು ನಡೀದಿಲ್ಲ ಅಂತೇನು?
ನಿಮ್ಮ ಸರ್ಕಾರ ಇದ್ದಾಗ ಅವ್ರ ಮೇಲಿದ್ದ ಕೇಸುಗಳನ್ನು ವಾಪಸ್ ತಕೋಬೇಕಾಗಿತ್ತು, ಯಾಕೆ ತಕೊಳ್ಳಿಲ್ಲ ಅವಾಗ?
ಅಲ್ಲಲ್ಲ, ನಾ ಕೇಳೋದು ಅವ್ರ ಸರ್ಕಾರದಾಗ ನಮ್ದ ಮಾತು ನಡೀತದ ಅಂತ ಸರ್ಕಾರ, ಅಂದ್ರೆ ಅವ್ರ ಮಾತೇನು ನಡೀದಿಲ್ಲ ಅಂತನ ನಾವು ಮಾಡ್ತಿದ್ರ. ಎರಡನೇದ್ದು, ಸರ್ಕಾರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಕೇಸುಗಳನ್ನ ಹಿಂತೆಗೆಯೋದೇನಿದೆ ಅಲ್ಲ, ಯಾವಾಗ ಯಾವಾಗ ಕೇಸ್ ಹಿಂದೆ ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ಒಳಗೆ ಬಿಜೆಪಿ ಇತ್ತು. ನಾ ಹೇಳೋದನ್ನ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಕೇರ್ಫುಲಿ. ಯಾವಾಗ ಯಾವಾಗ ಬಿಜೆಪಿ ಪಾರ್ಟಿ ಕೇಸನ್ನ ಹಿಂದೆ ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ಏನಂದ್ರೆ ಅಧಿಕಾರದಲ್ಲಿತ್ತು, ಆವಾಗೆಲ್ಲ ಇದೇ ಮಹಾಶಯರೇ ಮಂತ್ರಿ, ಮುಖ್ಯಮಂತ್ರಿ, ಸ್ಪೀಕರು ಎಲ್ಲ ಇವರೇ ಇದ್ರ. ನಾವ್ ಯಾರು ಇರ್ಲಿಲ್ಲ, ನಮ್ಗೆ ಯಾರಿಗೂ ಆಗ್ಲಿಕ್ಕೂ ಬಿಡ್ಲಿಲ್ಲ ಅವ್ರು. ಇವರೇ ಇದ್ರ. ಇವರೇ ಇದ್ದವ್ರು ಇವ್ರು ಯಾಕೆ ತೆಗಿಲಿಲ್ಲ ಹಂಗಾರೆ? ತೆಗಿಯೋ ಜವಾಬ್ದಾರಿ ಅವ್ರಿಗೆ ಇತ್ತು. ಈಗ ಅವರು ಬೇರೆ ಪಾರ್ಟಿಗೆ ಹೋಗಿ, ಕಾಂಗ್ರೆಸ್ ಪಾರ್ಟಿಗೆ ಹೋಗಿ ಈಗ ಒಂದು 4-6 ತಿಂಗಳಾಗಿದೆ. ಮತ್ತೆ ಇಲ್ಲೇ ಇದ್ರ, ತೆಗೆಯುವಂತ ಸಹಿ ಮಾಡುವ ಪೊಸಿಷನ್ದಾಗ ಇವರೇ ಇದ್ರ, ಯಾಕೆ ಮಾಡ್ಲಿಲ್ಲ ಹಂಗಾರ? ಏನು ಹತಾಶರಾಗ್ಯಾರ, ಏನೇನೋ ಮಾತಾಡ್ತಾರ, ಹಂಗಾಗಿ ಬಾಲಿಶವಾಗಿ ಹೇಳಿಕೆ ಕೊಡ್ತಾರೆ. ನಾನು ಅದಕ್ಕೆ ಮೊನ್ನೆ ಹೇಳಿನ, ಬಾಲಿಶ ಹೇಳಿಕೆಗೆ ನಾನು ಏನು ರಿಯಾಕ್ಟ್ ಮಾಡಲ್ಲ.
ಸರ್, ಕುಮಾರಸ್ವಾಮಿ ಅವರು ಸಚಿವ ಸಂಪುಟ ಸೇರ್ತಾರೆ ಕೇಂದ್ರದ.
ಚಲೋ.
ಒಂದ್ ತಿಂಗಳದಾಗ ಇಲೆಕ್ಷನ್ ಅನೌನ್ಸ್ ಆಕತಿ ಕೇಳಿ.
ಕರ್ನಾಟಕ ಅನ್ನುವಂಥ ಸಾಮರಸ್ಯ ಇರುವಂಥ ಈ ರಾಜ್ಯದಲ್ಲಿ ಇಂಥ ಒಂದು ಸರ್ಕಾರ ಬಂದು ಕೇವಲ ಹೋಟಿನ ರಾಜಕಾರಣಕ್ಕಾಗಿ ಸಮಾಜವನ್ನು ವಿಭಜಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಎಮರ್ಜೆನ್ಸಿ ಕರಾಳ ಛಾಯೆ. ಯಾಕಂದರೆ ಎಮರ್ಜೆನ್ಸಿಯಲ್ಲಿ ಯಾವುದೇ ಕೇಸ್ ಇಲ್ದಿದ್ರೂ ಒಳಗೆ ಹಾಕಿ ಆಮೇಲೆ ಕೇಸ್ ಹಾಕ್ತಿದ್ರು. ಅದೇ ವಾತಾವರಣ ಇವತ್ತಿಲ್ಲಿ ಸೃಷ್ಟಿಯಾಗಿದೆ ಅಂತ ನಾನು ಹೇಳಕ್ಕೆ ಇಚ್ಛೆ.
ಸರ್, ಡಿಜೆಹಳ್ಳಿ ಕೆಜೆಹಳ್ಳಿ ಪ್ರಕರಣದ ಆರೋಪಿಗಳ ಸಂಬಂಧಿಕರು ಡಿ.ಕೆ. ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ದಾರೆ. ಇದರಲ್ಲಿ ಕೆಲವೊಂದಿಷ್ಟು ಜನ ಅಮಾಯಕರು ಇದ್ದಾರೆ, ಬಿಡಬೇಕು ಅನ್ನುವಂಥ ರೀತಿ ಮನವಿ ಮಾಡಿದ್ದಾರೆ. ಡಿ.ಕೆ. ಶಿವಕುಮಾರ್ ಅದನ್ನ ಪರಿಗಣಿಸಿ ಬಿಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ನೀಡ್ತಾರೆ.
ಅಂದರೆ ಒಂದು ನಿಮಿಷ, ಅಮಾಯಕರನ್ನು ತೀರ್ಮಾನ ಮಾಡೋರು ಯಾರು? ಡಿ.ಕೆ. ಶಿವಕುಮಾರ್ ಮಾಡೋಕ್ಕಾಗುತ್ತಾ? Basavaraj Bommai ಮಾಡೋಕ್ಕಾಗುತ್ತಾ? ಅವತ್ತಿನ ಗಲಭೆಯಲ್ಲಿ ಯಾರ್ಯಾರು ಇದ್ದಾರೆ, ಏನೇನಿಲ್ಲ ಎಲ್ಲವನ್ನೂ ಕೂಲಂಕುಷ ಪರಿಶೀಲನೆಯನ್ನು ಮಾಡಿ ಅವತ್ತು 2 ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ರು. ಬೆಂಕಿ ಹಚ್ಚಿದವರೆಲ್ಲ ಅಮಾಯಕರ. ಪೊಲೀಸ್ ಮೇಲೆ ದಾಳಿ ಮಾಡುವಂಥದ್ದು ಅದು ಹುಬ್ಬಳ್ಳಿಯಲ್ಲಿರ್ಬೋದು ಅಥವಾ ಬೆಂಗಳೂರಿನಲ್ಲಿರ್ಬೋದು, it's a war against state, ಸಹಿಸೋಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಅವತ್ತು ಪೊಲೀಸರು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡ್ರು. ಇಲ್ಲಿದ್ರೆ ಇಡೀ ರಾಜ್ಯಕ್ಕೆ ವ್ಯಾಪ್ತಿ ಆಗ್ತಿದೆ. ಅದೇ ರೀತಿ ಮಂಗಳೂರಿನಲ್ಲಿ ಮಾಡಿದ್ರು.
ಒಂದು ರೀತಿಯಲ್ಲಿ ಭಾರತ ರಾಷ್ಟ್ರದ ಸಾರ್ವಭೌಮತ್ವಕ್ಕೆ ಸವಾಲು ಎದುರಿಸುವಂಥ ಶಕ್ತಿಗಳಿಗೆ ಅಮಾಯಕ ಅಂತ ಕರೀತಾರೆ. ಮತ್ತು ಪೊಲೀಸರ ಆಕ್ಷನ್ ಬಗ್ಗೆ ಏನು ಇಂಕ್ವೈರಿ ಆಯಿತು, ಆ ಇಂಕ್ವೈರಿ ರಿಪೋರ್ಟನ್ನು ಇದೇ ಸರ್ಕಾರ ಒಪ್ಕೊಂಡಿದೆ. ಪೊಲೀಸರ ಆ್ಯಕ್ಷನ್ ಸರಿ ಇದೆ ಅನ್ನುವಂಥದ್ದು ಇದೇ ಸರ್ಕಾರ ಒಪ್ಕೊಂಡಿದೆ. ಈಗ ಪೊಲೀಸರ ಅಮಾಯಕರ ಮೇಲೆ ಕೇಸ್ ಹಾಕಿದ್ರು.
ಮೃದು ಧೋರಣೆ ಯಾಕೆ ಸರ್ ಅಂತ?
ದ್ವಂದ್ವ ಧೋರಣೆ ಇದೆ, ಮೃದು ಧೋರಣೆ ಅಲ್ಲ, ಅದು ಓಲೈಕೆ ರಾಜಕಾರಣ. ಓಲೈಕೆ ರಾಜಕಾರಣ. ಒಂದು ಕಡೆ ಪೊಲೀಸ್ ಆ್ಯಕ್ಷನ್ ಸರಿ ಇದೆ ಅಂತ ಕ್ಯಾಬಿನೆಟ್ ಒಪ್ಕೊಂಡಿದೆ, ಇನ್ನೊಂದು ಕಡೆ ಅಮಾಯಕರು ಕೇಸ್ ಹಾಕಿದ್ದಾರೆ ಅಂತ ಹೇಳ್ತಾರೆ. ಹೀಗಾಗಿ ಅಮಾಯಕರನ್ನು ತೀರ್ಮಾನ ಮಾಡುವುದು ಕೋರ್ಟ್. ಕೋರ್ಟ್ ತೀರ್ಮಾನ ಮಾಡಿದ್ರೆ ಖಂಡಿತ ಬಿಡುಗಡೆ ಆಗುತ್ತೆ ಅಮಾಯಕರಿದ್ದರೆ. ಮಂತ್ರಿಗಳು ತೀರ್ಮಾನ ಮಾಡೋಕ್ಕಾಗೋದಿಲ್ಲ, ಸರ್ಟಿಫಿಕೇಟ್ ಕೊಡೋಕ್ಕಾಗೋದಿಲ್ಲ. ಈ ರೀತಿ ಮಾಡಿ ಆ ಕೇಸನ್ನು ವೀಕ್ ಮಾಡುವಂಥದ್ದು, ಆ ಕೇಸಲ್ಲಿ ಯಾರು ದುಷ್ಟಶಕ್ತಿಗಳಿದೆ ಅವರು ಇದರಲ್ಲಿ ಪಾರಾಗೋದಕ್ಕೆ ಅನುಕೂಲ ಮಾಡಿಕೊಡುವಂಥ ಕೆಲಸ ಇವತ್ತಿನ ಈ ಸರ್ಕಾರ ಮಾಡ್ತಾರೆ.
ರಾಜಕೀಯ ಲಾಭ ಪಡೆಯಕ್ಕೆ ಹೊರಟಿದೆಯಾ ಅಂತ ಲೋಕಸಭಾ ಚುನಾವಣೆ?
ಅದು ಓಲೈಕೆ ರಾಜಕಾರಣ ಮತ್ತು ಅವರು ಅದೇ ಮಾಡೋದು, ಹೋಟೆಲ್ ಬ್ಯಾಂಕ್ ರಾಜಕಾರಣ ಅದೇ ಮಾಡೋದು.
ರಾಮ ಮಂದಿರದ ಕ್ರೆಡಿಟ್ ಕೇವಲ ಮೋದಿ ಅವರು ಯಾಕೆ ತಗೊಳ್ತಾರೆ ಅಂತ ಪ್ರಶ್ನೆ ಮಾಡ್ತಾರೆ ಸರ್.
ಸರ್, ಈಗ
ಅಲ್ಲ, ಬೇರೆಯವ್ರು ತೊಗೊಳಕ್ತಾ ಇರಲ್ಲ, ನಾವೇನು ಮಾಡೋದು?
ಸರ್, ಕೋಮುಗಲಭೆ ಸೃಷ್ಟಿ ಮಾಡಲಿಕ್ಕೆ ಬಿಜೆಪಿ ಎಣೆಯಾಗಿದೆ ಅಂತ ಹೇಳಿ BK Hariprasad ಅವರು ಹೇಳ್ತಿದ್ದಾರೆ, ಆರೋಪ ಮಾಡ್ತಿದ್ದಾರೆ, ಗಂಭೀರವಾದಂತಹ ಆರೋಪ.
ಈಗ BK Hariprasad ಅವ್ರ ಹೇಳಿಕೆನ ಅವ್ರ ಸರ್ಕಾರದವರೇ ನಂಬ್ತಾ ಇಲ್ಲ, ಅವ್ರ ಗೃಹ ಸಚಿವರೇ ನಂಬ್ತಾ ಇಲ್ಲ. ಮತ್ತು ಅವರೇನು ಮೊನ್ನೆ ಒಬ್ಬ ಅಂತ ಮುಖ್ಯಮಂತ್ರಿ,
ಊಹಾಪೋಹಕ್ಕೆ ನಾ ಯಾಕೆ ಉತ್ತರ ಕೊಡ್ಬೇಕಂತ ಹೇಳ ಮುಖ್ಯಮಂತ್ರಿ.
ಧರ್ಮಗಳ ಮಧ್ಯೆ ಈ ರೀತಿ.
ಒಂದೇ ನಿಮಿಷ. ಈಗ ಹರಿಪ್ರಸಾದ್ ಅವ್ರ ಹೇಳಿಕೆ ಭಾಳ ಗಂಭೀರವಾಗಿ ತಗೋಬೇಕಾಗಿತ್ತು. ಒಂದು, ಹರಿಪ್ರಸಾದ್ ಅವ್ರಿಗೆ ಗೋಧ್ರಾ ಮಾದರಿಯ ಗಲಾಟೆ ಆಗಿದೆ ಅಂತ ಏನು ಹೇಳಿದ್ರು, ಅದಕ್ಕೆ ಸಾಕ್ಷಿ ಸಮೇತವಾಗಿ ಅವರೇ ಪೊಲೀಸರು ಕೊಡಬೇಕಾಗಿತ್ತು, ಇಲ್ಲ ಗೃಹ ಸಚಿವರು ಕೊಡ್ಬೇಕು. ಅವ್ರು ಕೊಡಲಿಲ್ಲ. ಕನಿಷ್ಠ ಗೃಹ ಸಚಿವರ ಅವ್ರನ್ನ ಕೇಳಬೇಕಾಯ್ತು ಅಥವಾ ಪೊಲೀಸರ ಕರೆದು ಕೇಳಬೇಕಾಗಿತ್ತು. ಅವ್ರ ಸಮನ್ಸ್ ಇಶ್ಯೂ ಮಾಡಬೇಕು. ಈ ಥರದ ಪದೇ ಪದೇ ಕೋಮು ಸೌಹಾರ್ದತೆಯನ್ನು ಕುಲುಕುವಂಥ ಕೆಲಸ ಅದೇ BJPಯವ್ರು ಮಾಡಿದರೆ ಬಿಡ್ತಿದ್ರೆ ಎಷ್ಟು ಕೇಸ್ ಹಾಕಿದ್ದಾರೆ ಈಗ ಅವ್ರ ಸರ್ಕಾರ ಬಂದ ಮೇಲೆ ನಮ್ಮ ಕಾರ್ಯಕರ್ತರ ಮೇಲೆ, ನಮ್ಮ ಈ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೆ ಮೇಲೆ ಎಷ್ಟು ಜನರ ಮೇಲೆ ಕೇಸ್ ಹಾಕಿದ್ದಾರೆ. ಯಾಕೆ BK sir Hariprasad ಅವ್ರನ್ನ ಕೇಳಬಾರ್ದು, ಸಮನ್ಸ್ ಯಾಕೆ ಇಶ್ಯೂ ಮಾಡಬಾರ್ದು?
ಸರ್, ವಿ.
ಭಾರತ ಸಂಕಲ್ಪ ಯಾತ್ರೆ ನಡೀತಾ ಇದೆ. ನಾವು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಾವು ನಡೆಸ್ತಾ ಇದ್ರೆ
ಪವನ್ ಸರ್,
ಇದು ಒಂಥರ ಸ್ಯಾಚುರೇಷನ್ಗೆ ಹೋಗ್ಬೇಕು.
ಇವರು
ಏನ್ ದೇಶದಲ್ಲಿ ಎಂಪವರ್ಮೆಂಟ್ ಸಂಬಂಧಿಸಿದಂತ ತನ್ನಂತ ಸ್ಕೀಮ್ಗಳು ಎಲ್ಲರಿಗೂ ಮುಟ್ಟಬೇಕು, ಯಾರಿಗೆ ಮುಟ್ಟಿಲ್ಲ ಅವ್ರಿಗೆ ಮುಟ್ಟಿಸ್ಬೇಕಂತ ಈ ಮೋದಿ ಗ್ಯಾರಂಟಿ ಗಾಡಿ ಬರ್ತಾ ಇದೆ. ನಾವು ವಿಕಸಿತ ಭಾರತ ಅಂತಂದ್ರೆ ಇವರು ತುಷ್ಟೀಕರಣದ ರಾಜಕಾರಣ ಇಟ್ಕೊಂಡು ಕಾಂಗ್ರೆಸ್ ಪಾರ್ಟಿಯವರು ಸಂಕುಚಿತ ರಾಜಕಾರಣ, ಸಂಕುಚಿತ ಭಾರತ ಅಂತ ಮಾಡಕ್ಕೆ ಹೊರಟಿದ್ದಾರೆ.
ಯಾವ ಆಧಾರದ ಮೇಲೆ ಹೇಳಿಕೆಯನ್ನು ಕೊಟ್ಟರು? PFIದು ಚಟುವಟಿಕೆಗಳನ್ನು ಬೆಂಬಲಿಸಿದ್ದಂಥ PFI sorry DJ Halli KG Halli ಅವರನ್ನ ನೀವು ಅವರ ಅಮಾಯಕರು ಅಂತ ಹೇಳಿ ಯಾರು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಇದ್ದಾರೆ, ಸಾಕ್ಷಿಗಳಿದ್ದಾರೆ ಇವರ ವಿರುದ್ಧವಾಗಿ, ಅದನ್ನು ವೀಕ್ ಮಾಡೋಕ್ಕೆ ಹೊರಟಿದ್ದಾರೆ ಕಾಂಗ್ರೆಸ್ ಪಾರ್ಟಿಯವರು. ಅದರ ಒಟ್ಟಾರೆ at the cost of the nation, at the cost of the society, ದೇಶದ ಎಂಥದೇ ಬೆಲೆ ಕೊಟ್ಟಾದರೂ, ಸಮಾಜದ ಎಂಥದೇ ಬೆಲೆ ಕೊಟ್ಟಾದರೂ ಅವ್ರನ್ನ ಉಳಿಸ್ಬೇಕು ಅನ್ನುವಂಥ ಸಂಕಲ್ಪವನ್ನು ಕಾಂಗ್ರೆಸ್ ಪಾರ್ಟಿಯವರು ಮಾಡಿದಂಗೆ ಕಾಣ್ತಾ ಇದ್ದಾರೆ. ಹಾಗಾಗಿ ಇವತ್ತು ಹುಬ್ಬಳ್ಳಿಯಲ್ಲಿಯೂ ಸಹಿತ ಯಾವ ರೀತಿ ವರ್ತಿಸಿದ್ರು, 16 ಕೇಸ್ ಅಂತ ಹೇಳಿದರು. ನಾನು ಮುಖ್ಯಮಂತ್ರಿ ಕೇಳಲಿಕ್ಕೆ ಬಯಸ್ತೇನೆ, 16 ಕೇಸು ಅವನ ವಿರುದ್ಧ ಇದ್ದಾವೆ ಅಂತ ಹೇಳಿದ್ರು, ಒಂದು ಕೇಸು ಇಲ್ಲ, ನೀವು ಕ್ಷಮೆ ಕೇಳ್ತೀರಾ? ಎರಡನೇದಾಗಿ ನಿಮ್ಗೆ 16 ಕೇಸು ಅಂತ ಯಾರು ನಿಮ್ಗೆ ರಿಪೋರ್ಟ್ ಕೊಟ್ಟರು, ಅವ್ರ ಮೇಲೆ ಆ್ಯಕ್ಷನ್ ಏನು ತಗೊಂಡ್ರಿ, ಏನು ನಡೆಸಿರಿ ನೀವು ಅಂತ? ಒಂದು ವರ್ಗದ ತುಷ್ಟೀಕರಣವನ್ನು ಮಾಡಲಿಕ್ಕೆ ನೀವು ಇನ್ನೊಂದು ವರ್ಗಕ್ಕೆ ಯಾವ ರೀತಿ ಅನ್ಯಾಯವನ್ನು ಮಾಡಲಿಕ್ಕೆ ತಯಾರಿದ್ದೀರಿ?
ಆನ್ ಆ ಲೋಗೋ ಆ ಲೋಗೋ ರಿಪಬ್ಲಿಕ್
ತುಷ್ಟೀಕರಣದ ಪರಾಕಾಷ್ಠೆ ಇದೆ. ನಾನು ಆದ್ದರಿಂದ ಮೊದಲನೇ ದಿವಸ ಹೇಳಿದ್ದೆ, ಒಂದು ರೀತಿಯ ISIS ಏನು ಸರ್ಕಾರ ನಡೆಸ್ತಾ ಇದೆ, ಈ ತಾಲಿಬಾನ್ಗಳು ಅಫ್ಘಾನಿಸ್ತಾನದಲ್ಲಿ ಸರ್ಕಾರ ನಡೆಸ್ತಾ ಇದ್ದಾರೆ, ಆ ರೀತಿ ಸರ್ಕಾರವನ್ನು ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ನಡೆಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಆ ಕಡೆ ಇದೆ. ರಿಪಬ್ಲಿಕ್ ರಿಪಬ್ಲಿಕ್ ಮಾಡ್ತೀನಿ ಮಾಡ್ತೀನಿ. ಹ್ಞೂ ಈಗ ಓಕೆ.
ಆದರೆ ಜನ ಇದಕ್ಕೆ ಅವಕಾಶ ಕೊಡೋದಿಲ್ಲ. ಭಾರತದ ರಕ್ತದಲ್ಲಿ, ಭಾರತೀಯರ ರಕ್ತದಲ್ಲಿ, ಭಾರತೀಯರ ಪರಂಪರೆಯಲ್ಲಿ ಪ್ರಜಾಪ್ರಭುತ್ವ ಇದೆ. ನೀವು ಈ ಥರ ಹುಚ್ಚುಚ್ಚು ಮಾಡಕ್ಕೆ ಹೋದ್ರೆ ಜನ ನಿಮ್ಮನ್ನ ಎಲ್ಲಿ ಸೇರಿಸ್ತಾರೆ. ಭಾರತ ಸಂಕಲ್ಪ ಯಾತ್ರೆ ನಡೀತಾ ಇದೆ. ನಾವು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಾವು ನಡೆಸ್ತಾ ಇದ್ದರೆ
ಸುಮ್ ತೆಗಿ ಸ್ವಲ್ಪ.
ಪವನ ಸರ್
ಇದು ಒಂಥರ ಸ್ಯಾಚುರೇಷನ್ಗೆ ಹೋಗ್ಬೇಕು.
ಇವರು.
ಏನು ದೇಶದಲ್ಲಿ ಎಂಪವರ್ಮೆಂಟ್ಗೆ ಸಂಬಂಧಿಸಿದಂಥ ತನ್ನಂಥ ಸ್ಕೀಮ್ಗಳು ಎಲ್ಲರಿಗೂ ಮುಟ್ಟಬೇಕು, ಯಾರಿಗೆ ಮುಟ್ಟಿಲ್ಲ ಅವ್ರಿಗೆ ಮುಟ್ಟಿಸ್ಬೇಕಂತ ಈ ಮೋದಿ ಗ್ಯಾರಂಟಿ ಗಾಡಿ ಬರ್ತಾ ಇದೆ. ನಾವು ವಿಕಸಿತ ಭಾರತ ಅಂತಂದ್ರೆ ಇವರು ತುಷ್ಟೀಕರಣದ ರಾಜಕಾರಣ ಇಟ್ಕೊಂಡು ಕಾಂಗ್ರೆಸ್ ಪಾರ್ಟಿಯವರು ಸಂಕುಚಿತ ರಾಜಕಾರಣ, ಸಂಕುಚಿತ ಭಾರತ ಅಂತ ಮಾಡೋಕ್ಕೆ ಹೊರಟಿದ್ದಾರೆ. ಯಾವ ಆಧಾರದ ಮೇಲೆ ಹೇಳಿಕೆಯನ್ನು ಕೊಟ್ಟರು? PFIದು ಚಟುವಟಿಕೆಗಳನ್ನು ಬೆಂಬಲಿಸಿದ್ದಂಥ PFI sorry DJ Halli KG Halli ಅವ್ರನ್ನ ನೀವು ಅವರ ಅಮಾಯಕರು ಅಂತ ಹೇಳಿ ಯಾರು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಇದ್ದಾರೆ, ಸಾಕ್ಷಿಗಳಿದ್ದಾರೆ ಇವರ ವಿರುದ್ಧವಾಗಿ, ಅದನ್ನು ವೀಕ್ ಮಾಡೋಕ್ಕೆ ಹೊರಟಿದ್ದಾರೆ ಕಾಂಗ್ರೆಸ್ ಪಾರ್ಟಿಯವರು. ಅದರ ಒಟ್ಟಾರೆ at the cost of the nation, at the cost of the society, ದೇಶದ ಎಂಥದೇ ಬೆಲೆ ಕೊಟ್ಟಾದರೂ, ಸಮಾಜದ ಎಂಥದೇ ಬೆಲೆ ಕೊಟ್ಟಾದರೂ ಅವ್ರನ್ನ ಉಳಿಸ್ಬೇಕು ಅನ್ನುವಂಥ ಸಂಕಲ್ಪವನ್ನು ಕಾಂಗ್ರೆಸ್ ಪಾರ್ಟಿಯವರು ಮಾಡಿದಂಗೆ ಕಾಣ್ತಾ ಇದ್ದಾರೆ. ಹಾಗಾಗಿ ಇವತ್ತು ಹುಬ್ಬಳ್ಳಿಯಲ್ಲಿಯೂ ಸಹಿತ ಯಾವ ರೀತಿ ವರ್ತಿಸಿದ್ರು, 16 ಕೇಸ್ ಅಂತ ಹೇಳಿದರು. ನಾನು ಮುಖ್ಯಮಂತ್ರಿ ಕೇಳಲಿಕ್ಕೆ ಬಯಸ್ತೇನೆ, 16 ಕೇಸು ಅವನ ವಿರುದ್ಧ ಇದ್ದಾವೆ ಅಂತ ಹೇಳಿದ್ರು, ಒಂದು ಕೇಸು ಇಲ್ಲ, ನೀವು ಕ್ಷಮೆ ಕೇಳ್ತೀರಾ?
ಎರಡನೇದಾಗಿ ನಿಮ್ಗೆ 16 ಕೇಸು ಅಂತ ಯಾರು ನಿಮ್ಗೆ ರಿಪೋರ್ಟ್ ಕೊಟ್ಟರು, ಅವ್ರ ಮೇಲೆ ಆಕ್ಷನ್ ಏನು ತಗೊಂಡ್ರಿ? ಏನು ನಡೆಸಿರಿ ನೀವು ಅಂತ? ಒಂದು ವರ್ಗದ ತುಷ್ಟೀಕರಣವನ್ನ ಮಾಡಲಿಕ್ಕೆ ನೀವು ಇನ್ನೊಂದು ವರ್ಗಕ್ಕೆ ಯಾವ ರೀತಿ ಅನ್ಯಾಯವನ್ನು ಮಾಡಲಿಕ್ಕೆ ತಯಾರಿದ್ದೀರಿ?
ಆನ್ ಆ ಲೋಗೋ ಎತ್ತಿ, ಆ ಲೋಗೋ ಎತ್ತಿ. ರಿಪಬ್ಲಿಕ್
ತುಷ್ಟೀಕರಣದ ಪರಾಕಾಷ್ಠೆ ಇದೆ. ನಾನು ಆದ್ದರಿಂದ ಮೊದಲನೇ ದಿವಸ ಹೇಳಿದ್ದೆ, ಒಂದು ರೀತಿಯ ISIS ಏನು ಸರ್ಕಾರ ನಡೆಸ್ತಾ ಇದೆ, ಈ ತಾಲಿಬಾನ್ಗಳು ಅಫ್ಘಾನಿಸ್ತಾನದಲ್ಲಿ ಸರ್ಕಾರ ನಡೆಸ್ತಾ ಇದ್ದಾರೆ, ಆ ರೀತಿ ಸರ್ಕಾರವನ್ನ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ನಡೆಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಆ ಕಡೆ ರಿಪಬ್ಲಿಕ್ ರಿಪಬ್ಲಿಕ್ ಮಾಡ್ತೀನಿ ಮಾಡ್ತೀನಿ. ಹ್ಞೂ ಈಗ ಓಕೆ.
ಆದರೆ ಜನ ಇದಕ್ಕೆ ಅವಕಾಶ ಕೊಡೋದಿಲ್ಲ. ಭಾರತದ ರಕ್ತದಲ್ಲಿ, ಭಾರತೀಯರ ರಕ್ತದಲ್ಲಿ, ಭಾರತೀಯರ ಪರಂಪರೆಯಲ್ಲಿ ಪ್ರಜಾಪ್ರಭುತ್ವ ಇದೆ. ನೀವು ಈ ಥರ ಹುಚ್ಚುಚ್ಚು ಮಾಡಕ್ಕೆ ಹೋದ್ರೆ ಜನ ನಿಮ್ಮನ್ನ ಎಲ್ಲಿ ಸೇರಿಸ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.